ಸಂಸ್ಕಾರ ಭಾರತಿ. ಕಲೆ ವಿಲಾಸಕ್ಕಾಗಿ ಅಲ್ಲ, ಆತ್ಮವಿಕಾಸಕ್ಕಾಗಿ ಎಂಬುದು ನಮ್ಮ ಸಂಸ್ಕಾರ ಭಾರತಿಯ ಧ್ಯೇಯ ವಾಕ್ಯ. ದುಷ್ಟರಿಗೆ ಶಿಕ್ಷೆ ಹಾಗೂ ಶಿಷ್ಟರಿಗೆ ರಕ್ಷಣೆ ನೀಡುವ ಉದ್ದೇಶದಿಂದಲೇ Shri Krishna ಪರಮಾತ್ಮ ಜನ್ಮವೆತ್ತಿ ಬಂದಿದ್ದನು ಎಂದು ಪುರಾಣಗಳಲ್ಲಿ ಉಲ್ಲೇಖವಿದೆ. ಇಂದು ನಮ್ಮ samskara Bharathi Bengaluru ಉತ್ತರ ಸಮಿತಿ ವತಿಯಿಂದ Shri Krishna ಜನ್ಮಾಷ್ಟಮಿ ಅಂಗವಾಗಿ ಆಚರಿಸುತ್ತಿರುವ ಈ ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಸಹೃದಯರಿಗೂ ಕೂಡ ಸ್ವಾಗತ ಸುಸ್ವಾಗತ. ಸಂಸ್ಕಾರ ಭಾರತಿಯ ಧ್ಯೇಯ ಗೀತೆಯೊಂದಿಗೆ ನಾವು ಕಾರ್ಯಕ್ರಮದ ವಿದ್ಯುಕ್ತ ಉದ್ಘಾಟನೆ ಮಾಡಬೇಕಾಗಿ ನಾನು ಶ್ರೀಯುತ ಶ್ರೀಕಾಂತ್ ರವರು ದಯಮಾಡಿ ಧ್ಯೇಯ ಗೀತೆಯನ್ನು ಹಾಡಬೇಕಾಗಿ ವಿನಂತಿ ಮಾಡಿಕೊಳ್ತೇನೆ.
उत्तरं यत्समुद्रस्य हिमाद्रेश्चैव दक्षिणं वर्षं तद्भारतं नाम भारती यत्र सन्ततिः भारती यत्र सन्ततिः भारती यत्र सन्ततिः। साधयति संस्कार भारती भारते नवजीवनम् साधयति संस्कार भारती भारते नवजीवनम्। प्रणवमूलं प्रगतिशीलं प्रखरराष्ट्रविवर्धकं शिवं सत्यं सुन्दरम् अभिनवं संस्करणोद्यमं साधयति संस्कार भारती भारते नवजीवनम्। मधुरमञ्जुलरागभरितं हृदयतन्त्रीमन्त्रितं वादयति सङ्गीतकं वसुधैकभावनपोषकं साधयति संस्कार भारती भारते नवजीवनम्। ललितरसमयलास्यलील चण्डताण्डवगमकहेल कलितजीवननाट्यवेदं कान्तिक्रान्तिकथा प्रमोदं साधयति संस्कार भारती भारते नवजीवनम्। चतुष्षष्टिकलान्वितं परमेष्ठिना परिवर्तितं विश्वचक्रभ्रमणवेगं ರೂಪಂ ಶಾಶ್ವತಂ ಶ್ರುತಿಸಮ್ಮತಂ ಸಾಧಯತಿ ಸಂಸ್ಕಾರ ಭಾರತಿ ಭಾರತೇ ನವಜೀವನಂ. ಜೀವಯತ್ಯಭಿಲೇಖಮಖಿಲಂ ಸಪ್ತವರ್ಣ ಸಮೀಕೃತಂ ಪ್ಲಾವಯತಿ ರಸಸಿಂಧುನ ಪ್ರತಿಹಿಂದು ಮಾನಸನಂದನಂ ಸಾಧಯತಿ ಸಂಸ್ಕಾರ ಭಾರತಿ ಭಾರತೇ ನವಜೀವನಂ ಭಾರತೇ ನವಜೀವನಂ ಭಾರತೇ ನವಜೀವನಂ.
ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಸ್ವಾಗತ ಹಾಗೂ ಈ ಒಂದು ಕಾರ್ಯಕ್ರಮದ ಧ್ಯೇಯ ಮತ್ತು ಉದ್ದೇಶಗಳ ಬಗ್ಗೆ ಪ್ರಾಸ್ತಾವಿಕ ಭಾಷಣ ಮಾಡಬೇಕಾಗಿ ನಾನು ಸಂಸ್ಕಾರ ಭಾರತಿ Bengaluru ಉತ್ತರ ಸಮಿತಿಯ ಕಾರ್ಯದರ್ಶಿಯಾದ ಶ್ರೀಯುತ ಶ್ರೀರಾಮ್ರವರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು Shri Krishna ಜನ್ಮಾಷ್ಟಮಿಯ ಆಚರಣೆಗಾಗಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಇಲ್ಲಿ ಸೇರಿರುವಂತಹ ಎಲ್ಲ ಕಾರ್ಯಕರ್ತರಿಗೂ, ನಮ್ಮ ಕೇಂದ್ರ ಸಮಿತಿ ಹಾಗೂ ಜಿಲ್ಲಾ ಸಮಿತಿಯ ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಕಲಾವಿದರಿಗೂ, ಕಲಾಬಂಧುಗಳಿಗೂ ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. Shri Krishna ಜನ್ಮಾಷ್ಟಮಿ ಜಗತ್ತಿನಾದ್ಯಂತ ಇರುವ ಎಲ್ಲ ಸನಾತನ ಸಂಪ್ರದಾಯದ ಜನರು ಭಕ್ತಿ ಮತ್ತು ಉತ್ಸಾಹದಿಂದ ಆಚರಿಸುವಂತಹ ಒಂದು ಹಬ್ಬ. ಎಲ್ಲರಿಗೂ ಗೊತ್ತಿರುವ ಹಾಗೆ ಮನುಕುಲಕ್ಕೆ ದಾರಿದೀಪವಾಗಿ ಇರುವಂತಹ Bhagavad Gita ಯನ್ನು ಅರ್ಜುನನನ್ನು ನೆಪವಾಗಿಟ್ಟುಕೊಂಡು ಬೋಧಿಸಿ ಕೊನೆಗೆ ಇಷ್ಟೆಲ್ಲ ಹೇಳಿದ್ದೇನೆ, ಆದರೂ ನಿನ್ನ ವಿವೇಚನೆಗೆ ಯಾವುದು ಸರಿ ಅಂತ ಕಾಣುತ್ತೋ ಅದನ್ನೇ ಮಾಡು ಅಂತ ಹೇಳಿ ತನ್ನ ಲೀಲೆಗಳ ಮೂಲಕ ಜಗತ್ ರಕ್ಷಕನಾಗಿ ಸನಾತನ ಧರ್ಮಕ್ಕೆ ಯಾವಾಗ ತೊಂದರೆ ಆಗುತ್ತೋ ಆಗೆಲ್ಲ ನಾನು ಧರ್ಮ ಸಂಸ್ಥಾಪನೆಗಾಗಿ ಮತ್ತೆ ಅವತರಿಸುತ್ತೇನೆ ಎಂದು ಹೇಳಿ ಎಲ್ಲರ ಕೊಳಗೆ ಒಂದಾಗಿ ನಮ್ಮೆಲ್ಲರಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಜಾಗೃತವಾಗಿರುವಂತಹ ಭಗವಾನ್ Shri Krishna ಅವತರಿಸಿದ್ದು ಸುಮಾರು 5300 ವರ್ಷಗಳ ಹಿಂದೆ ಶ್ರಾವಣ ಮಾಸದ ಅಷ್ಟಮಿಯ ರಾತ್ರಿ. ಈ ಒಂದು ಸುಂದರ ಕ್ಷಣವನ್ನು ಜಗತ್ತಿನಾದ್ಯಂತ ಇರುವಂತಹ ಜನರು ಅವರದೇ ಆದಂತಹ ರೀತಿಯಲ್ಲಿ ಆಚರಿಸುತ್ತಾರೆ. ಮನೆ ಮನೆಗಳಲ್ಲಿ ತಿಂಡಿ ತಿನಿಸುಗಳನ್ನ ಮಾಡಿ ಮಕ್ಕಳಿಗೆ ಕೃಷ್ಣನ ವೇಷ ಹಾಕಿ ಕೃಷ್ಣನೇ ಮನೆಗೆ ಬಂದ ಎನ್ನುವ ರೀತಿಯಲ್ಲಿ ಅವನ ಹೆಜ್ಜೆಗಳನ್ನ ಬರೆದು ಸಂತೋಷ ಪಡುತ್ತಾರೆ. ಸಂಸ್ಕಾರ ಭಾರತಿ ಇಂತಹ ಒಂದು ಆಚರಣೆಯನ್ನು ತನ್ನ ಹಬ್ಬಗಳ ಆಚರಣೆಯೊಂದಿಗೆ ಸೇರಿಸಿ ಸಾರ್ವಜನಿಕವಾಗಿ ಎಲ್ಲ ವರ್ಗದ ಜನರೊಂದಿಗೆ ಬೆರೆತು ಸಾಮಾಜಿಕ ಜಾಗೃತಿ, ಸಾಂಸ್ಕೃತಿಕ ಪ್ರಚಾರ, ಕಲಾ ಪ್ರೋತ್ಸಾಹ ಇಂತಹ ಅಂಶಗಳನ್ನು ಒಳಗೂಡಿಸಿಕೊಂಡು ಯೋಚಿಸಿ ಈ ರೀತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದೆ. ಈಗಿನ ಕಾಲಘಟ್ಟದಲ್ಲಿ ನಡೆಯುತ್ತಿರುವಂತಹ ವಿದ್ಯಮಾನಗಳು ನಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇದನ್ನು ಸರಿಪಡಿಸಿಕೊಳ್ಳಲು ಕೃಷ್ಣನೇ ಮತ್ತೆ ಬರುತ್ತಾನೆ ಎಂದು ಕಾಯುವಂತಹ ಬದಲು ಸಂಸ್ಕಾರ ಭಾರತೀಯ ಕಾರ್ಯಕರ್ತರಾಗಿರುವಂತಹ ನಾವು ಕಲಾವಿದರು, ಕಲಾ ಪ್ರೇಮಿಗಳು, ಸಮಾಜ ಸುಧಾರಣೆಯನ್ನು ಬಯಸುವಂತಹ ಎಲ್ಲರೂ ಕೂಡ ಇಂತಹ ಕಾರ್ಯಕ್ರಮಗಳ ಮೂಲಕ ಒಟ್ಟಾಗಿ ಚಿಂತಿಸಿ ನಮ್ಮ ಕಲಾ ಮಾಧ್ಯಮಗಳ ಮೂಲಕ ಸಮಾಜದಲ್ಲಿ ಉತ್ತಮ ಬದಲಾವಣೆಗಳನ್ನು ಬಯಸುತ್ತಾ ಅರ್ಜುನನ ಬತ್ತಳಿಕೆಯಲ್ಲಿರುವಂತಹ ಪ್ರತಿಯೊಂದು ಬಾಣಗಳಾಗಿ ಉತ್ತಮ ಸಮಾಜದ ಚಿಂತನೆಯನ್ನು ಪ್ರತಿಯೊಬ್ಬರಲ್ಲೂ ಕೂಡ ಬೆಳೆಸಲು ಪ್ರಯತ್ನಿಸೋಣ ಎಂದು ಹೇಳುತ್ತಾ ನನ್ನ ಪ್ರಾಸ್ತಾವಿಕ ನುಡಿಗಳನ್ನ ಕೊನೆಗೊಳಿಸ್ತೇನೆ.
ಸಮಯೋಚಿತ ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದಂತಹ ಶ್ರೀಯುತ ಶ್ರೀರಾಮ್ ರವರಿಗೆ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ತಾಯಿ ಮತ್ತು ತಾಯ್ನಾಡು ಸ್ವರ್ಗಕ್ಕಿಂತಲೂ ಮಿಗಿಲಾದುದು. ನಮ್ಮ ತಾಯಿ ಭಾರತೀಯ ಭಾವಚಿತ್ರಕ್ಕೆ ಹಾಗೂ ನೃತ್ಯ ಮತ್ತು ನಾಟಕೀಯ ಕಲೆಗಳ ಅಧಿಪತಿಯ ಸಂಕೇತವಾದ ನಟರಾಜನ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಬೇಕಾಗಿ ನಾನು ಇಲ್ಲಿರುವ ಎಲ್ಲ ಗಣ್ಯರಲ್ಲೂ ವಿನಂತಿ ಮಾಡಿಕೊಳ್ತೇನೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಃ ಶತ್ರುಬುದ್ಧಿರ್ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ದೀಪಜ್ಯೋತಿರ್ಪರಬ್ರಹ್ಮ ದೀಪಜ್ಯೋತಿರ್ಜನಾರ್ದನಃ ದೀಪೋ ಹರತಿ ಮೇ ಪಾಪಂ ಸಂಧ್ಯಾದೀಪ ನಮೋಸ್ತುತೆ.
Shri Krishna ಸಾಕಷ್ಟು ಕಷ್ಟಗಳನ್ನು ಅನುಭವಿಸಿದ, ಬಾಲ್ಯದಿಂದನೇ ಅನುಭವಿಸಿದ. ಆದರೆ ಎಂದಿಗೂ ಅವನು ನೀರಸ ವ್ಯಕ್ತಿ ಅಂತ ನಮಗೆ ಅನ್ನಿಸಲೇ ಇಲ್ಲ. ಪ್ರತಿಯೊಂದು ಸಂದರ್ಭದಲ್ಲೂ ಸನ್ನಿವೇಶದಲ್ಲೂ ಅವನು ಹೇಗೆ ಹೊರಗೆ ಬಂದ ಅದನ್ನ ನೋಡ್ತು ಅಂತಂದರೆ ನಮಗನ್ಸುತ್ತೆ ಅದು ಒಂದು ಪ್ರತಿಯೊಂದೂ ಕೂಡ ಸಂಭ್ರಮವಾದ ಆಚರಣೆಯೇ ಹೌದು ಅಂತ ಹೇಳಿ ಅಂತ ಅನ್ಸುತ್ತೆ. ಅವನಲ್ಲಿದ್ದ ಸೌಂದರ್ಯ, ಬಲ, ವಿವೇಕ, ಚತುರತೆ ಎಲ್ಲವುಗಳನ್ನು ನೋಡ್ತು ಅಂತಂದರೆ ಹೌದಲ್ವಾ, ನಾವು ಒಂದು ಸ್ವಲ್ಪ ಅದನ್ನು ಪಡೆದುಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ ಅನ್ಸುತ್ತೆ. ಹೀಗೆಲ್ಲ ನಮ್ಮ ಒಡನಾಡಿಯಾಗಿದ್ದರಿಂದ ಸಲಿಗೆ ಹೆಚ್ಚು ನಮಗೆ. ಶ್ರೀರಾಮನ ಜೊತೆಗೆ ಹೋಲಿಸಿದರೆ Shri Krishna ನಮಗೆ ಇನ್ನೂ ಹತ್ತಿರದವನಾಗ್ತಾನೆ. ಇಲ್ಲಿ ಏನು ತಕಡೆಯಲ್ಲಿ ಇಟ್ಬಿಟ್ಟು ತೂಗ್ತಾ ಇಲ್ಲ, ಸುಮ್ಮನೆ ವಿಚಾರ ಮಾಡಿದರೆ ಹಾಗಂತ ಅನಿಸುತ್ತೆ. ಮಧುರವಾದ ವಾತಾವರಣವನ್ನು ಸೃಷ್ಟಿಸಿದ್ದನೋ ಏನೋ, ಅಥವಾ ನಮ್ಮ ಪ್ರವಚನಕಾರರು ಆ ರೀತಿಯಲ್ಲಿ ಬಿಂಬಿಸಿದ್ದರೋ ಏನೋ, ಹಾಗಾಗಿ ಅವನು ಹೆಚ್ಚು ಹೆಚ್ಚು ಇಷ್ಟವಾಗ್ತಾ ಹೋಗ್ತಾನೆ.
ಅದೇ ರೀತಿಯಾಗಿ ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ವೇಣುನಾದನದ ಮೂಲಕ ನಮ್ಮ ಮನಸ್ಸೂರೆಗೊಂಡ ಶ್ರೀಯುತ ಮೋಹನ್ ರವರಿಗೂ ಹಾಗೂ ನಾಗಸಿರಿಯವರಿಗೂ ಕೂಡ ಒಂದು ನೆನಪಿನ ಕಾಣಿಕೆ ನೀಡಬೇಕಾಗಿ ನಾನು ಕರ್ನಾಟಕ ದಕ್ಷಿಣ ಪ್ರಾಂತ ಅಧಿಕಾರಿಗಳಾದ ಶ್ರೀಯುತ ಜಯಸಿಂಹ ಅವರಲ್ಲಿ ಕೇಳ್ಕೊಳ್ತೇವೆ. ದಯಮಾಡಿ ಜಯಸಿಂಹ ಸರ್ ಅವರು ಇಂದಿನ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ಅಂತಲೇ ಹೇಳ್ಬೋದು ಕುಮಾರಿ ನಾಗಸಿರಿ ಮತ್ತು ಮೋಹನ್ ರವರಿಗೆ ಒಂದು ನೆನಪಿನ ಕಾಣಿಕೆ ನೀಡುವ ಮೂಲಕ ಅವರನ್ನು ನಾವು ನಿಜವಾಗ್ಲೂ ಕೂಡ ಅವರ ಒಂದು ನೃತ್ಯವನ್ನು ಮತ್ತು ವೇಣುನಾದನವನ್ನು ನಾವು ವಿಜೃಂಭಿಸ್ತಾ ಇದ್ದೀವಿ. ದಯಮಾಡಿ ವೇದಿಕೆಗೆ ಕಲಾವಿದರು ಬರಬೇಕು ಅಂತ ಕೇಳ್ಕೊಳ್ತೇವೆ. ಒಂದು ಜೋರಾದ ಚಪ್ಪಾಳೆ ಬರಲಿ ನಮ್ಮ ಕಲಾವಿದರುಗಳಿಗೆ. ಇಂದಿನ ಒಂದು Shri Krishna ಜನ್ಮಾಷ್ಟಮಿಯ ಆಚರಣೆಗೆ ನೀವುಗಳೇ ನಿಜವಾಗ್ಲೂ ಕೂಡ ಕಾರಣಕರ್ತರು ಸರ್. ನಿಮ್ಮ ಒಂದು ಉಪಸ್ಥಿತಿಯಿಂದ ಇಂದಿನ ಕಾರ್ಯಕ್ರಮವು ಅತ್ಯಂತ ವಿಜೃಂಭಣೆಯಿಂದ ಆಚರಿಸೋದಕ್ಕೆ ಸಾಧ್ಯ ಆಯಿತು. ನಿಮಗೆ ಎಲ್ಲರ ಪರವಾಗಿ ಹೃದಯಪೂರ್ವಕವಾದ ಕೋಟಿ ಕೋಟಿ ಧನ್ಯವಾದಗಳು ಸರ್. ಮತ್ತೊಂದು ಜೋರಾದ ಚಪ್ಪಾಳೆ ಬರಲಿ ನಮ್ಮ ಕಲಾವಿದರಿಗೆ. ನಾವು ಇಂದಿನ ಕಾರ್ಯಕ್ರಮದ ಮುಕ್ತಾಯಕ್ಕೆ ಬಂದಿದ್ದು, ಧನ್ಯವಾದ ಸಮರ್ಪಣೆ ನಮ್ಮ ಸಮಿತಿಯ ಉಪಾಧ್ಯಕ್ಷರಾದ ಶ್ರೀಮತಿ ಗಾಯತ್ರಿ ಅವರಿಂದ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮೆಲ್ಲರಿಗೂ ಕೂಡ ತುಂಬ ಸಂತೋಷದಾಯಕವಾಗಿರುವಂತಹ ದಿನ, ಕೃಷ್ಣನನ್ನು ನೆನೆಸುವಂತಹ ಒಂದು ದಿನವಾಯಿತು ಇವತ್ತು. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ನೃತ್ಯದ ಮೂಲಕ ಮನವನ್ನು ತಣಿಸಿದಂತಹ ಶ್ರೀ ಕುಮಾರಿ ನಾಗಶ್ರೀಯವರಿಗೆ ಸಂಸ್ಕಾರ ಭಾರತಿ ಕರ್ನಾಟಕ Bengaluru ಉತ್ತರದ ಎಲ್ಲ ಅಧಿಕಾರಿಗಳ ಪರವಾಗಿ ಆಕೆಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಹಾಗೆ ಬಹುಶಃ ನಾವು ಕೂಡ ಶ್ರೀ ಕೃಷ್ಣನ ಜೊತೆಯೇ ಇದ್ದೀವಿ ಅಂತ ಅನಿಸ್ತು. ಶ್ರೀ ಮೋಹನ್ ಅವರು ಕೊಳಲು ವಾದದ ಮೂಲಕ ನಮಗೆ ನಿಜವಾಗ್ಲೂ ಕೂಡ ಬಹುಶಃ ಕೃಷ್ಣ ಇದೇ ರೀತಿಯಾಗಿ ಕೊಳಲು ವಾದವನ್ನು ನುಡಿಸ್ತಾ ಇದ್ರು ಅಂತ ಅನಿಸ್ತು. ಹಾಗಾಗಿ ಮತ್ತೊಮ್ಮೆ ನಮ್ಮ ಸಂಸ್ಕಾರ ಭಾರತಿ ಕರ್ನಾಟಕ ಉತ್ತರದ ಕಡೆಯಿಂದ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮೋಹನ್ ಜಿ ಅವರಿಗೆ ಪಕ್ಕವಾದ್ಯವಾಗಿ ಶ್ರೀ ಗಿರೀಶ್ ಅವರು ತಬಲವನ್ನು ನುಡಿಸಿದ್ರು. ಅವ್ರಿಗೂ ಕೂಡ ನಾನು ನಮ್ಮ ಸಂಸ್ಕಾರ ಭಾರತಿ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಂತರ ಪ್ರಮುಖವಾಗಿ ಈ ಒಂದು ಸ್ಥಳವನ್ನು ನಮಗೆ ಬಿಲ್ವಶ್ರೀ ಗಣಪತಿ ಪದಾಧಿಕಾರಿಗಳು ಬಿಟ್ಟುಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಸಂಸ್ಕಾರ ಭಾರತಿಯ ಪರವಾಗಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಸುನೀತಾ ಅವರು ಬಹುಶಃ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಛಾಯಾಚಿತ್ರಗಳನ್ನು ತೆಗೆಯುವ ಮೂಲಕ ನಮಗೆ ಸಹಾಯಕಾರಿಯಾಗಿ ಇದ್ದಾರೆ. ಅವ್ರಿಗೂ ಕೂಡ ನಾನು ಸಂಸ್ಕಾರ ಭಾರತಿಯ ಪರವಾಗಿ ಅವ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಶ್ರೀ ಕೃಷ್ಣನ ಬಗ್ಗೆ ಎಷ್ಟೋ ವಿಷಯಗಳು ನಮಗೆ ಗೊತ್ತಿಲ್ಲದೇ ಮರೆಯಾಗಿತ್ತು. ಅದನ್ನು ಅಶೋಕ್ ಕುಮಾರ್ ಜಿ ಅವರು ನಮಗೆ ನೆನಪು ಮಾಡಿದ್ರು. ಮತ್ತು ಪ್ರತಿಯೊಂದನ್ನು ಕೂಡ ನಮಗೆ ಎಲ್ಲೋ ಎಷ್ಟೋ ಸಣ್ಣ ಸಣ್ಣ ಪುಟ್ಟವಾಗಿರುವಂಥ ವಿಚಾರಗಳು ನಮ್ಗೆ ಗೊತ್ತಿಲ್ಲದೆ ಇರೋಂಥದ್ದನ್ನು ನಮಗೆ ಮನದಟ್ಟು ಮಾಡಿಕೊಟ್ರು. ಬಹುಶಃ ಇನ್ನೂ ಹೆಚ್ಚಿನ ವಿಷಯಗಳನ್ನು ಅವರ ಹತ್ರ ತಿಳ್ಕೊಳ್ಬೇಕು ಅಂತ ಅನಿಸ್ತಾ ಇದೆ. ಹಾಗಾಗಿ ಅಶೋಕ್ ಜಿ ಅವ್ರಿಗೂ ಕೂಡ ಸಂಸ್ಕಾರದ ಭಾರತೀಯ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಇಷ್ಟೊತ್ತು ಈ ಕಾರ್ಯಕ್ರಮವನ್ನು ನೋಡಿ ಆನಂದಿಸಿ ಸಮಯವನ್ನು ಕಳೆಯದೇ ಗೊತ್ತಾಗಲಿಲ್ಲ ಎಲ್ಲರಿಗೂ ಕೂಡ ಬಹುಶಃ. ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ, ನಿಮಗೂ ಕೂಡ ಸಂಸ್ಕಾರದ ಭಾರತಿಯ ಪರವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇಲ್ಲಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಈ ಒಂದು ಕಾರ್ಯಕ್ರಮವನ್ನು ಸಮಾಪ್ತಿ ಮಾಡೋಣ. ಶಾಂತಿ ಮಂತ್ರವನ್ನು ಹೇಳ್ಕೊಡೋದಕ್ಕೆ ನಾನು ಶ್ರೀಯುತ ಅನಂತಕೃಷ್ಣ ಶರ್ಮಾರವರಲ್ಲಿ ಕೇಳ್ಕೊಳ್ತೇನೆ.
ಸರ್ವೇ ಭವಂತು ಸುಖಿನಃ,
ಸರ್ವೇ ಭವಂತು ಸುಖಿನಃ,
ಸರ್ವೇ ಸಂತು ನಿರಾಮಯಾಃ,
ಸರ್ವೇ ಸಂತು ನಿರಾಮಯಾ,
ಸರ್ವೇ ಭದ್ರಾಣಿ ಪಶ್ಯಂತು,
ಸರ್ವೇ ಭದ್ರಾಣಿ ಪಶ್ಯಂತು,
ಮಾ ಕಶ್ಚಿತ್ ದುಃಖಭಾಗ್ ಭವೇತ್.
ಮಾ ಕಶ್ಚಿತ್ ದುಃಖಭಾಗ್ ಭವೇತ್.